ಪರ ನಿಂತಿದ್ದಾರೆ ಆಂಧ್ರದ DCM Pawan Kalyan. September 11ರಂದು ಧರ್ಮಸ್ಥಳಕ್ಕೆ ಪವನ್ ಕಲ್ಯಾಣ್ ಆಗಮಿಸ್ತಾ ಇದ್ದಾರೆ. ಅಂದರೆ ಶಕ್ತಿಯನ್ನು ತುಂಬಲಿಕ್ಕೆ ಕ್ಷೇತ್ರದ ಪರವಾಗಿ, ಧರ್ಮಸ್ಥಳದ ಪರವಾಗಿ ನಿಂತುಕೊಂಡಿದ್ದಾರೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್. ಸೆಪ್ಟೆಂಬರ್ 11ರ ಸಂಜೆ 5 ಗಂಟೆಗೆ ಪವನ್ ಕಲ್ಯಾಣ್ ನೇತೃತ್ವದಲ್ಲಿ ಪೂಜೆ ನಡೆಯುತ್ತೆ. ಕ್ಷೇತ್ರದ ಅಪಪ್ರಚಾರದ ವಿರುದ್ಧ ಪವನ್ ಕಲ್ಯಾಣ್ ಪೂಜೆ ನಡೆಸಲಿದ್ದಾರೆ. ಸಂಜೆ ದೇವಸ್ಥಾನದ ಮುಂಭಾಗ ವಿಶೇಷ ಆರತಿ ಸೇವೆಯನ್ನು ಕೂಡ ಮಾಡ್ತಾರೆ. ನೋಡಿ, ಪಕ್ಕದ ರಾಜ್ಯದ ಒಬ್ಬ DCM ಬಂದು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾರೆ, ಶಕ್ತಿಯನ್ನು ತುಂಬ್ತಾರೆ ಅಂತ ಹೇಳಿದ್ರೆ ಅದು ಅವ್ರಿಗಿರುವಂಥ ಒಂದು ನಂಬಿಕೆ ಅದು, ಮತ್ತು ಅವ್ರಿಗಿರುವಂಥ ಒಂದು ನಿಲುವುಗಳಷ್ಟೇ ಅದು. ಯಾಕೆಂದರೆ ಪವನ್ ಕಲ್ಯಾಣ್ ಒಬ್ಬ ಆರಾಧಕರು, ಜಾಸ್ತಿ ನಂಬ್ತಾರೆ ಪೂಜೆ ಪುನಸ್ಕಾರ ದೇವ್ರನ್ನ. ಹಾಗಾಗಿನೇ ಈಗ ಒಂದು ಹಿಂದೂ ಪವಿತ್ರ ಕ್ಷೇತ್ರಕ್ಕೆ ಅಪಪ್ರಚಾರ ಆಗ್ತಿದೆ ಅಂತ ಸಂದರ್ಭದಲ್ಲಿ ಅವರು ಅದರ ಪರವಾಗಿ ನಿಲ್ಲಕ್ಕೆ ಈಗ ಬರ್ತಾ ಇದ್ದಾರೆ. ಅಂದರೆ ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪವನ್ ಕಲ್ಯಾಣ್ ಅವರಿಗೆ ಅಭಿಮಾನಿಗಳಿದ್ದಾರೆ. ಅದರ ಜೊತೆಗೆ ಅವರ ಪಕ್ಷವನ್ನು, ಜನಸೇನಾ ಪಾರ್ಟಿನ ಇಷ್ಟಪಡುವಂಥವ್ರಿದ್ದಾರೆ, ಅವರ ಸಿನಿಮಾ ಪ್ರೀತಿ ಮಾಡುವಂಥವ್ರಿದ್ದಾರೆ. ಅದರಲ್ಲೇ ಹೆಚ್ಚಾಗಿ ಅವರೀಗ DCM ಆಗಿದ್ದಾರೆ. ಈಗ ಅವರ ಒಂದು ನಿಲುವುಗಳು, ಅವರ ಸಿದ್ಧಾಂತಗಳು ಅದು ಇಷ್ಟ ಆಗ್ತಿದೆ ಕೆಲವೊಬ್ಬರಿಗೆ. ಹಾಗಾಗಿ ಅವರು ಧರ್ಮಸ್ಥಳಕ್ಕೆ ಬಂದು ಸೆಪ್ಟೆಂಬರ್ 11ರ ಸಂಜೆ 5 ಗಂಟೆಗೆ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದರಲ್ಲೂ ವಿಶೇಷ ಆರತಿ ಸೇವೆಯನ್ನು ಕೂಡ ನಡೆಸಲಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರುವಂತಹ ನಿರೀಕ್ಷೆ ಕೂಡ ಇದೆ. ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಪವನ್ ಕಲ್ಯಾಣ್ ಅವರು ಈಗ ಆ ಕ್ಷೇತ್ರಕ್ಕೆ ಬರ್ತಾ ಇರೋದ್ರಿಂದಾಗಿ ಮತ್ತಷ್ಟು ಶಕ್ತಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬೇರೆ ಬೇರೆ ರಾಜಕೀಯ ಪಕ್ಷಗಳ ನಾಯಕರು ಕೂಡ ಧರ್ಮ ಯಾತ್ರೆ ಅಥವಾ ಧರ್ಮ ರಕ್ಷಣೆ ಚಲೋ ಇವೆಲ್ಲ ಮಾಡ್ತಾ ಇದ್ದಾರೆ. ಅದರ ಒಟ್ಟಿಗೆ ಆಂಧ್ರ ಪ್ರದೇಶದಿಂದ ಒಬ್ಬರು DCM ಬರ್ತಿದ್ದಾರೆ ಅಂತ ಹೇಳಿದ್ರೆ ಇದು ಖಂಡಿತವಾಗ್ಲೂ ಮತ್ತಷ್ಟು ಧರ್ಮ ಕ್ಷೇತ್ರದ ಬಗ್ಗೆ ನಂಬಿಕೆ ಹೆಚ್ಚಾಗಲಿಕ್ಕೆ ಕಾರಣ ಆಗಬಹುದು. ಯಾಕೆಂದರೆ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಧರ್ಮಸ್ಥಳದ ಭಕ್ತರು ಇದ್ದಾರೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಮಟ್ಟಣ್ಣವರು, ಪವನ್ ಹಾಗೆ ಮನಾಫು, ಅಭಿಷೇಕ್ ವಿಚಾರಣೆ ಎಲ್ಲಿಗೆ ಬಂತು? ವಿಚಾರಣೆ ಮಾಡಿ ಅಷ್ಟೇ ಕಳಿಸ್ಬೋದಾ ಅಥವಾ ಸಾಕ್ಷಿಗಳನ್ನ ಸಂಗ್ರಹ ಮಾಡಿ ಅಪಪ್ರಚಾರ ಪ್ರೂವ್ ಆದ್ರೆ ಅವ್ರನ್ನ ಬಂಧನ ಮಾಡೋ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ? ಪವನ್ ಕಲ್ಯಾಣ್ ಅವರ ಈ ಭೇಟಿ ಕ್ಷೇತ್ರಕ್ಕೆ ಯಾವ ರೀತಿಯಾದಂತಹ ಶಕ್ತಿಯನ್ನ ಕೊಡಬಹುದು ಅನ್ನೋದು?
ಪ್ರಭು, ಹೌದು, ಮನಾಫ್ ಸೇರಿದಂತೆ ವಿಠಲ್ ಗೌಡ, ಗಿರೀಶ್ ಮಠಣ್ಣವರ್, ಜಯಂತ್ ಟಿ, ಅಭಿಷೇಕ್ ವಿಚಾರಣೆ ತೀವ್ರಗೊಳ್ತಾ ಇದೆ. ಸೊ ಇವತ್ತು ಅವರ ಮೊಬೈಲ್ಗಳನ್ನು SIT ಅವರು ವಶಕ್ಕೆ ಪಡೆದಿದ್ದಾರೆ. ಅದನ್ನು ರಿಟ್ರೀವ್ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಅದನ್ನು ಮಂಗಳೂರಿಗೆ ರವಾನಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಈ ಹಿಂದೆ ಒಂದು ವಿಡಿಯೋ ವೈರಲ್ ಆಗಿತ್ತು, ಕಾಡಿನಲ್ಲಿ ಬುರುಡಿಯನ್ನು ತೆಗೆಯುವಂಥದ್ದು ಕತ್ತಿಯ ಮೂಲಕ. ಸೊ ಈ ವಿಡಿಯೋವನ್ನು ಚಿನ್ನಯ್ಯ ತೆಗೆಯುವಂಥ ವಿಡಿಯೋ ಅನ್ನುವಂಥ ರೀತಿಯಲ್ಲಿ ವೈರಲ್ ಆಗಿತ್ತು. ಆದರೆ ಚಿನ್ನಯ್ಯ ಮಾತ್ರ ಕಡೆಯ ಕ್ಷಣದಲ್ಲಿ ಕೈ ಎತ್ತಿದ್ದ, ವಿಠಲ್ ಗೌಡ ಹೋಗಿ ತೆಗೆದುಕೊಂಡು ಬಂದಿದ್ದು ಅನ್ನುವಂಥ ಆರೋಪವನ್ನು ಮಾಡಿದ್ದ. ಹಾಗಾಗಿ ಈ ವಿಡಿಯೋ ಸತ್ಯಾಸತ್ಯತೆ ಏನು ಅನ್ನೋದರ ವಿಚಾರಣೆ ನಡೀತಾ ಇದೆ. ಮತ್ತು ಈ ಯೂಟ್ಯೂಬರ್ಗಳು ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಹರಿಬಿಟ್ಟಿದ್ರು, ಪ್ರಮುಖವಾಗಿ ಮನಾಫ್. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆತನನ್ನ ಇವತ್ತು ವಿಚಾರಣೆ ಕರೆದಿದ್ದಾರೆ. ಆ ವಿಡಿಯೋ ಎಲ್ಲಿಂದ ಸಿಕ್ತು, ವಿಡಿಯೋವನ್ನ ರೆಕಾರ್ಡ್ ಮಾಡುವ ಸಂದರ್ಭ ಯಾರೆಲ್ಲ ಇದ್ರು ಅನ್ನುವಂಥ ರೀತಿಯಲ್ಲೂ ಕೂಡ ವಿಚಾರಣೆ ತೀವ್ರ ಪ್ರಮಾಣದಲ್ಲಿ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ವಿಠಲ್ ಗೌಡ ಅವರು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಬುರುಡೆ ತಂದಿದ್ದು ವಿಠಲ್ ಗೌಡ ಅಂತ ಹೇಳಿದ ಕೂಡಲೇ ಅದರ ಪ್ರಕರಣದ ದಿಕ್ಕೇ ಬದಲಾಗಿತ್ತು. ಸೊ ಅಲ್ಲಿ ಒಂದಿಷ್ಟು ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ ಧರ್ಮಸ್ಥಳದ ಬಂಗ್ಲಾಗುಡ್ಡ ಕಾಡಿನಲ್ಲಿ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇತ್ತು. ಆದರೆ ಮಹಜರು ಪ್ರಕ್ರಿಯೆ ಮಾಡಬೇಕು ಅಂತ ನಿರ್ಧಾರ ಮಾಡಿದಂಥ SIT ಅದನ್ನ ಮುಂದೂಡ್ತಾ ಇದೆ.
Okay,
ಸೊ ನಾಳೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಹೇಳಲಾಗ್ತಾ ಇದೆ. ಈ ಮುನ್ನ ಮೊಬೈಲ್ನಲ್ಲಿರುವಂಥ ಡೇಟಾ ರಿಟ್ರೀವ್ ಮಾಡೋದಕ್ಕೆ ಏನು ಆರೋಪಿಗಳು ಅಂದರೆ ಏನೀಗ ವಿಚಾರಣೆ ನಡೀತಾ ಇದೆ, ಇವರ ಮೊಬೈಲ್ನಲ್ಲಿರುವಂಥ ಡೇಟಾ ರಿಟ್ರೀವೇಷನ್ಗೆ SIT ಮುಂದಾಗಿರುವಂಥದ್ದು. Prabhu.
Thank you Aditya ಮಾಹಿತಿಗಾಗಿ.